ಹೆಗಡೆಕಟ್ಟದಿಂದ ಸಿರ್ಸೆಗೆ ಹೋಗ್ತಕ್ಕಂಥ ಒಂದು ರೋಡಿನಲ್ಲಿ ದೆವ್ವಗಳ ಸಂಚಲನ ಹೇಳ್ತಕ್ಕಂಥದ್ದು ಕಾಣಿಸ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಈಗ ಸ್ವಲ್ಪ ಹೊತ್ತಿನ ಮುಂಚೆ ಒಂದು ಬಿಳಿಯದಾದಂತಹ ಸೀರೆಯನ್ನು ಉಟ್ಟಂತಹ ವ್ಯಕ್ತಿ ಮಹಿಳೆಯ ಆಕೃತಿಯಲ್ಲಿ ಪಾಸಾಗಿರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಒಂದು ವ್ಯಕ್ತಿಯು ಕಾಲನ್ನು ಕುಂಟಾಗ್ತಾ ಪಾಸಾಗಿರ್ತಕ್ಕಂಥದ್ದು. ಹತ್ತಿರ ಹೋಗಿ ನೋಡಿದಾಗ ಆ ವ್ಯಕ್ತಿಯು ಕಣ್ಣಿನ ಎದುರಿನಲ್ಲಿ ಕಾಣದೇ ಇರ್ತಕ್ಕಂಥ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು. ಇದು ಒಂದು ರೀತಿಯಾದಂತಹ ಭಯವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಜೊತೆಯಲ್ಲಿ ಈಗ ನಾವು ಕ್ಯಾಮ್ರಾವನ್ನು ಹಿಡ್ಕೊಂಡು ಅದೇ ಸಂಚಾರದಲ್ಲಿ ಹುಡುಕುತ್ತಾ ಮುಂದಕ್ಕೆ ಸಾಗ್ತಾ ಇರ್ತಕ್ಕಂತಹ ಸಮಯದಲ್ಲಿ ಯಾವ ರೀತಿಯಲ್ಲಿ ಬರ್ತದೆ ಹೇಳ್ತಕ್ಕಂಥದ್ದನ್ನು ಒಮ್ಮೆ ಗಮನಿಸ್ತಾ ಇರ್ತಕ್ಕಂಥದ್ದು. ಆದರೆ ಒಂದು ನಿಮಿಷ ಹದಿನಾಲ್ಕು ಸೆಕೆಂಡ್ ಆದರೂ ಕೂಡ ಮತ್ತೊಮ್ಮೆ ಆ ರೀತಿಯಾದಂಥ ಘಟನೆ ಸಂಭವಿಸ್ತಾ ಇರ್ತಕ್ಕಂಥದ್ದು. ಆದರೆ ಮುಂದೆ ಏನೋ ಒಂದು ಕಾಣಿಸ್ತಾ ಇದೆ, ನಮಗಿಂತ ಮುಂದೆ ಹೋಗ್ತಾ ಇರ್ತಕ್ಕಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಅದು ನಾವು ಎಷ್ಟು ದೂರ ಸಾಗ್ತಾ ಇದ್ದೇವೋ ಅದು ಕೂಡ ಅಷ್ಟೇ ದೂರಕ್ಕೆ ಸಾಗ್ತಾ ಇರ್ತಕ್ಕಂಥದ್ದನ್ನು ನಾವು ಕಾಣಬಹುದು. ಇದು ಎಲ್ಲೋ ಒಂದು ರೀತಿಯಲ್ಲಿ ಭಯವನ್ನು ಉಂಟು ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿಯ ತನಕ ನಾವು ಏನು ದೆವ್ವ ಇಲ್ಲ, ಭೂತ ಇಲ್ಲ ಅಂತ ಹೇಳ್ತಾ ಇದ್ವಿ, ಅದು ಕೂಡ ಕಣ್ಣೆದುರಿನಲ್ಲಿ ಕಂಡಾಗ ಎಂಥವರಿಗೂ ಕೂಡ ಭಯ ಭೀತಿ ಹೇಳ್ತಕ್ಕಂಥದ್ದು ಉಂಟಾಗುವ ಸಾಧ್ಯತೆ ಇರ್ತಕ್ಕಂಥದ್ದನ್ನು ಕಾಣಬಹುದು. ನೋಡುವ, ಒಂದು ಸ್ವಲ್ಪ ಹೊತ್ತು ನೋಡುವ ನೋಡುವ.